ತಲುಪಲು ಸಾಧ್ಯವಾಗುತ್ತಿಲ್ಲ. ಆರೋಗ್ಯ ಇಲಾಖೆಯಲ್ಲಿ ಸರಿಸುಮಾರು ಎರಡ್ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹುದ್ದೆಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳು ಖಾಲಿ ಇವೆ. ಈ ನಿಟ್ಟಿನಲ್ಲಿ ಈ ಹುದ್ದೆಯನ್ನು ಭರ್ತಿ ಮಾಡಿಕೊಂಡಿದ್ದೇ ಆದಲ್ಲಿ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳು ತಡೆಗಟ್ಟಲು ಜೊತೆಗೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಅನುಷ್ಠಾನಕ್ಕೆ ತರಲು ಸಾಧ್ಯವಾಗುತ್ತದೆ. ಜೊತೆಗೆ ಈ ವಿಚಾರದ ಬಗ್ಗೆ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳು, ಅಂದರೆ ನಾವು ಉದ್ಯೋಗ ಆಕಾಂಕ್ಷಿಗಳು, ಖಾಸಗಿ ವಲಯದಲ್ಲೂ ಕೂಡ ಯಾವುದೇ ತರಹ ಇಂದು ಉದ್ಯೋಗ ಅವಕಾಶ ಇರುವುದಿಲ್ಲ. ಆದ್ರೆ ಮಾತ್ರ ನಮಗೆ ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಮಾತ್ರ ಈ ಒಂದು ಗೌರ್ಮೆಂಟ್ ಮಾತ್ರ ನೇಮಕಾತಿ ಮಾಡ್ಕೋಬೇಕು. ದಿನೇ ದಿನೇ ಈ ವ್ಯಾಸಂಗ ಮಾಡಿರುವಂತವ್ರು ಆಕಾಂಕ್ಷಿಗಳು ವಯೋಮಿತಿ ಮೀರಾಕುಂತೈತಿ. ಇಲ್ಲೆಲ್ಲ ಫಾರ್ ಎಕ್ಸಾಂಪಲ್ ಬಂದಂತವ್ರು ಈಗ at present thirty eight, thirty nine ಇರುವಂತದ್ದು. ಈ ಈ- ಈ ವಾಸ್ತವ ಸ್ಥಿತಿ ಒಳಗ ಪ್ರಸ್ತುತ ಈಗ ಏನಾರ ನೇಮಕಾತಿ ಮಾಡಿಕೊಂಡಿದ್ದ ಅಲ್ಲಿ ಇವರು ಕೂಡ ಎಲಿಜಿಬಲ್ ಆಗ್ತಾರೆ. ಇಲ್ಲಪ್ಪ ಅಂತಂದ್ರೆ ನಿರಾಶ್ರಿತರಾಗಿ ಈ ಒಂದು ಕೋರ್ಸ್ ಅನ್ನ ಮುಗಿಸ್ಕೊಂಡು ಸುಮ್ಮನೆ ನಿರುದ್ಯೋಗಿಗಳಾಗ ಉಳಿತಾರ. ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರನ ಆಗಿರ್ತೈತಿ. ಆರೋಗ್ಯ ಮತ್ತು ಕುಟುಂಬ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡಿದ್ದ ಅಲ್ಲಿ- ಆದಲ್ಲಿ ಸಮರ್ಪಕವಾಗಿ ಮತ್ತು ಗುಣಾತ್ಮಕವಾಗಿ ಸೇವೆಯನ್ನು ಸಾರ್ವಜನಿಕ ನೀಡಬಹುದು. ಆದ್ದರಿಂದ ಈ ಹುದ್ದೆಗಳನ್ನು ಶೀಘ್ರವಾಗಿ ನೇಮಕಾತಿ ಮಾಡಬೇಕೆಂದು ನಾವು ಈ.